ಹಾಯ್ ಫ್ರೆಂಡ್ಸ್, ನಮಸ್ಕಾರ.
ಏನು ಮಾಡ್ತಾ ಇದ್ದೆ ಸರ್ವ?
ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಎಲ್ಲರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಈ ಯುಗಾದಿ ನಿಮ್ಮೆಲ್ಲರ ಬಾಳಲ್ಲಿ ಹೊಸತನದ ಜೊತೆಗೆ ಆರೋಗ್ಯ, ಆಯಸ್ಸು, ಸುಖ, ಶಾಂತಿ, ನೆಮ್ಮದಿ ಎಲ್ಲವನ್ನ ಕರುಣಿಸಲಿ ಅಂತ ಆ ದೇವರಲ್ಲಿ ಪ್ರಾರ್ಥಿಸ್ತೀನಿ. ನಾನು ಅಡುಗೆ ಕೆಲಸ ಎಲ್ಲ ಮುಗಿಸಿ ದೇವರಿಗೆ ನೈವೇದ್ಯಕ್ಕೆ ಅಂತ ರೆಡಿ ಮಾಡ್ಕೋತಾ ಇದ್ದೆ.
ಏನ್ರ ಕೋಸಂಬರಿ ಅದು?
ಅಷ್ಟರಲ್ಲಿ ಅಡುಗೆ ಮನೆಯಿಂದ ಶಬ್ದ ಬಂದಿದ್ದು ನೋಡಿ ಬಂದು ನೋಡ್ತೀನಿ, ಸರ್ವ
ಕಾಳು ಮತ್ತು ಕ್ಯಾರೆಟು.
ಏನೇನು ಹಾಕಿದೆ ಅದಕ್ಕೆ?
ಸಲಾಡ್ ಮಾಡ್ತಾ ಇದ್ದಾನೆ.
ಉಪ್ಪು, ಲಿಂಬೆಹಣ್ಣು ಮತ್ತು ಹೆಸರು ಕಾಳು.
ನನಗೆ ಬೇರೆ ಅಡುಗೆ ಎಲ್ಲ ಮುಗಿಸೋದ್ರಲ್ಲಿ ನನಗೆ ಮಾಡ್ಕೊಳ್ಳೋ ಸಲಾಡೇ ಮರ್ತು ಹೋಗಿತ್ತು.
ಮೆಣಸಿನ್ಕಾಯಿ ಹಾಕಿಲ್ವೇ?
ಬಟ್ ಅವನು ನೆನ್ಪು ಮಾಡಿಕೊಂಡು ಸಲಾಡ್ ರೆಡಿ ಮಾಡ್ತಾ ಇದ್ದ.
ಮೆಣಸಿನ್ಕಾಯಿ ಚೂರು.
ಹಾಗೆಯೇ ಸರ್ವನ ಫೇವ್ರೇಟ್ ಹೋಳಿಗೆ, ಸಕ್ಕರೆ ಪಾಕ, ತುಪ್ಪ. ನನಗೆ ನಮ್ಮ ಮನೆಯವ್ರಿಗೆ ಹೋಳಿಗೆ ಹೇಗೂ ಸ್ವೀಟ್ ಅಲ್ಲ, ಹಾಗಾಗಿ ಅದಕ್ಕೆ ಸಕ್ಕರೆ ಪಾಕ ಬೇಡ ಅಂತ ಶುಗರ್ಲೆಸ್ ಕಸ್ಟರ್ಡು, ಜೊತೆಗೆ ಅನ್ನ, ತಿಳಿಸಾರು, ಪಲ್ಯ, ಸರ್ವನ ಸ್ಪೆಷಲ್ ಕೋಸಂಬರಿ, ಹಾಗೆಯೇ ನಮ್ಮ ಮಲೆನಾಡಿನ ಮಾವಿನ ಮಿಡಿ ಉಪ್ಪಿನಕಾಯಿ ಮಜ್ಜಿಗೆ ಜೊತೆ ಬೇವು ಬೆಲ್ಲ ಕೂಡ ಸೌದು ಊಟ ಮಾಡಿ, ಹಾಗೆಯೇ ಅಡಿಕೆ ಎಲೆಯನ್ನು ಹಾಕ್ಕೊಂಡ್ವಿ. ಒಂದು ಅರ್ಧ ಗಂಟೆ ರೆಸ್ಟ್ ಮಾಡಿ ಆ ನಂತರ ಮತ್ತೆ ಒಂಚೂರು ಚಿಕ್ಕ ಪುಟ್ಟ ಕೆಲಸ ಎಲ್ಲ ಮುಗಿಸ್ಕೊಂಡ್ವಿ. ಅಷ್ಟರಲ್ಲಿ ನಮ್ಮ ಮನೆಯವ್ರು ಹೇಳಿದ್ರು, ಹೇಗೂ ಹಬ್ಬ ಅಲ್ವಾ, ಒಂದು ಆಶ್ರಮ ಹೋಗಿ ಬಂದುಬಿಡೋಣ ಅಂತ ಅಂದರು. ಅವ್ರು ಹೇಳ್ತಿದ್ದಾಗೇ ಅವ್ರ ಜೊತೆಗೆ ಹೋಗೋದೇ ತುಂಬ ಅಪರೂಪ ಆಗಿತ್ತು. ಆಶ್ರಮ ದೇವಸ್ಥಾನ ಎಲ್ಲ ತುಂಬಾ ಕಷ್ಟ ಅವ್ರು ಸಿಗೋದು, ಅಪರೂಪಕ್ಕೆ ಎಲ್ಲಾದರೂ ಹೇಳ್ತಾರಲ್ಲ. ಓಕೆ ಅಂದೆ, ತಕ್ಷಣ ರೆಡಿಯಾದೆ. ನಾನು ನಿಮಗೆ ಹಿಂದೆಯೇ ಹೇಳಿದ್ದೆ ಹಿಂದಿನ ವಿಡಿಯೋದಲ್ಲಿ, ನಮ್ಮ ಮನೆಗೆ ಒಂದು 10 ಹೆಜ್ಜೆ ಇಟ್ಟರೆ ಆಶ್ರಮ ಸಿಗತ್ತೆ ಅಂತ. ಅದೇ ನಮ್ಮ ಊರಿನ ಶ್ರೀಧರಾಶ್ರಮ. ಹಬ್ಬದ ಊಟ ಬೇರೆ ಮಾಡಿದ್ವಿ, ಹಾಗಾಗಿ ಆರೋಗ್ಯಕ್ಕೂ ಒಳ್ಳೆಯದು ಅಂತ ಅಂದು ಕಾರು ಬೇಡ ಬೈಕು ಬೇಡ, ಹಾಗೇ ನಡ್ಕೊಂಡು ಹೋಗೋಣ, ಹೇಗೂ ವಾಕಬಲ್ ಡಿಸ್ಟೆನ್ಸ್ ಅಲ್ವಾ ಅಂತ ಹೇಳಿ ಹೊರಟ್ವಿ. ಸುಮಾರು 5:30 6 ಗಂಟೆ ಅಷ್ಟರಲ್ಲಿ ಹೊರಟಿದ್ವಿ. ಅಕ್ಕಪಕ್ಕದ ಊರಿನವರು, ನೆಂಟರಿಷ್ಟರು, ಫ್ರೆಂಡ್ಸು ಈ ಥರ ತುಂಬ ಜನ ಸಿಗ್ತಾಯಿದ್ರು. ಬೆಂಗಳೂರಿಂದ ಹಬ್ಬಕ್ಕೆ ಅಂತ ಅಕ್ಕಪಕ್ಕದ ಊರಿನವರೆಲ್ಲ ಮನೆಗೆ ಅಂತ, ತವ್ರ ಮನೆಗೆ ಅಂತ ಬಂದಿರ್ತಾರೆ. ಆ ಥರ ಎಲ್ಲ ತುಂಬ ಜನ ಸಿಕ್ಕಿದವ್ರ ಹತ್ರ ಉಭಯ ಕುಶಲೋಪರಿ ಎಲ್ಲ ಮಾತಾಡಿ ಹಾಗೆಯೇ ದೇವ್ರ ದರ್ಶನ ಪಡ್ಕೊಂಡು ಬಂದ್ವಿ.
ಇಲ್ಲಿ ಶ್ರೀಧರ ಸ್ವಾಮಿಗಳ ಪವಾಡಗಳನ್ನು ಅಜ್ಜ ಅಜ್ಜಿಯ ಬಾಯಲ್ಲಿ ಚಿಕ್ಕವಳಿದ್ದಾಗಿಂದನೂ ಕೇಳಿ ಬೆಳೆದಂಥವಳು ನಾನು. ಹಾಗಾಗಿ ಪೂರ್ತಿಯಾಗಿ ನಂಬಿಕೆ. ಏನೇ ತೊಂದರೆ ಆಯಿತು ಅಂದ ತಕ್ಷಣ ನಾವು ಕೇಳ್ಕೊಳ್ಳೋದು ಶ್ರೀಧರ ಸ್ವಾಮಿಗಳನ್ನು. ಬೆಳಗ್ಗೆ ಎದ್ದ ತಕ್ಷಣ ಮಂತ್ರ ಹೇಳೋದು ನಮಃಶಾಂತಾಯನೇ. ಏನೇ ಕಷ್ಟ ಬಂದರೂ ನಮಃಶಾಂತಾಯ ಒಂದು 10 ಸಲ ಹೇಳ್ಬಿಟ್ರೆ ಏನೋ ಮನಸ್ಸಿಗೆ ಸಮಾಧಾನ. ಇದು ನಮ್ಮ ಆಶ್ರಮದ ತೀರ್ಥ. ಮೇಲ್ಗಡೆಯಿಂದ ವರ್ಷದಲ್ಲಿ 365 ದಿನವೂ 24 ಗಂಟೆನೂ ಬೀಳ್ತಾನೆ ಇರುತ್ತೆ. ಕೈ ಕಾಲು ನೋವಿದ್ದವರು ಕೈ ಕಾಲಿಗೆ ಹಾಕ್ಕೊಳ್ತಾರೆ, ಹಾಗೆಯೇ ಪ್ರೋಕ್ಷಣ್ಯ ಮಾಡ್ತಾರೆ, ಸ್ನಾನವನ್ನು ಕೂಡ ಮಾಡ್ತಾರೆ ಆ ತೀರ್ಥದಲ್ಲಿ. ಕೆಲವರ ನಂಬಿಕೆಯಿಂದ ಎಷ್ಟೋ ಕಾಯಿಲೆಗಳು ವಾಸಿಯಾಗಿದ್ದಿದೆ. ಹಾಗೆಯೇ ನಾವಿಬ್ಬರು ಮೇಲೆ ಹತ್ತುತ್ತಾ ಇದ್ವಿ, ಸರ್ವ ವಿಡಿಯೋ ಮಾಡಿಕೊಂಡಿದ್ದ. ಮನಸ್ಸಿಗೆ ಎಷ್ಟು ಶಾಂತಿ ನೆಮ್ಮದಿ ಸಿಗತ್ತೆ ಅಂದರೆ, ಅಲ್ಲಿ ಶ್ರೀಧರ ಸ್ವಾಮಿಗಳ ಮುಂದೆ ಹೋಗಿ ಕೂತಾಗ, ಸಮಾಧಿಯ ಬುಡದಲ್ಲಿ ಕೂತಾಗ ಆಗುವ ಸಂತೋಷ ಇದೆಯಲ್ಲ, ಆ ಧ್ಯಾನ ಮಾಡಬೇಕಾದ್ರೆ ತುಂಬ ಅಂದರೆ ತುಂಬ ಮನಸ್ಸಿಗೆ ಹಿತ ಅನಿಸುತ್ತೆ. ನಾವು ತುಂಬ ಮುಂಚೆ ಎಲ್ಲ ಹೋಗ್ತಾ ಇದ್ವಿ. ಆಗ ಜನಗಳು ಬೆಳಗ್ಗೆಯಿಂದ ಸಂಜೆವರೆಗಷ್ಟೇ ಬಂದು ಹೋಗ್ಬಿಡ್ತಿದ್ರು. ಈ ಬಸ್ಸಿನ ವ್ಯವಸ್ಥೆ ಸಂಜೆವರೆಗೆ ಮಾತ್ರ ಇರ್ತಿತ್ತು, ಅಲ್ಲಿವರೆಗೆ ಬಂದು ಹೋಗ್ಬಿಡ್ತಿದ್ರು. ನಮಗೆ ಸಂಜೆ ಅನ್ನೋಷ್ಟರಲ್ಲಿ ಜನಗಳು ಫುಲ್ ಕಡಿಮೆ ಆಗ್ತಾಯಿದ್ರು. ಹಾಗಾಗಿ ಕಾಯಂ ಸಂಜೆ ಹೋಗೋದು ರೂಢಿ.
ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಗೊತ್ತಾ?
ಯಾಕೆಂದರೆ ಯಾವ ಗಲಾಟೆ ಇರೋದಿಲ್ಲ, ಶಾಂತಯುತವಾದ ವಾತಾವರಣದ ಮಧ್ಯೆ ಧ್ಯಾನ ಮಾಡೋದಕ್ಕೆ ತುಂಬ ಅಂದರೆ ತುಂಬ ಖುಷಿಯಾಗತ್ತೆ.
ಸೂಪರಾಗಿ ಕಾಣಿಸ್ತಾ ಇದೆ.
ಪೂರ್ತಿಯಾಗಿ ಮೌನ ಮೌನ ಮೌನ. ಜೊತೆಗೆ ಅಲ್ಲಿ ಸಮಾಧಿ ಬುಡದಲ್ಲಿ ಮಂತ್ರವನ್ನು ಹಾಕಿರ್ತಾರೆ ದೊಡ್ಡಕ್ಕೆ, ನಮಃಶಾಂತಾಯ. ಅದನ್ನು ಕೇಳ್ತಾ ನಾವು ಕೂಡ ಧ್ಯಾನದಲ್ಲಿ ಮಗ್ನರಾಗಿರ್ತಿದ್ವಿ. ಇವಾಗ ಎಲ್ಲರಿಗೂ ವೆಹಿಕಲ್ ಇರೋದ್ರಿಂದ ರಾತ್ರಿ ಕೂಡ ತುಂಬ ಹೊತ್ತಿನ ತನಕ ಬರ್ತಾ ಇರ್ತಾರೆ, ಹೋಗ್ತಾ ಇರ್ತಾರೆ ಜನಗಳು. ರಾತ್ರಿ ಕೂಡ ಊಟ ಇರೋದ್ರಿಂದ ಎಲ್ಲ ರಾತ್ರಿ ಊಟ ಮುಗಿಸ್ಕೊಂಡು ತುಂಬ ಜನ ಪ್ರಸಾದ ಅಂತ ಹೇಳಿ ತುಂಬ ಜನ ಊಟ ಮುಗಿಸ್ಕೊಂಡು ಹೋಗ್ತಾರೆ.
ಹಾಗೆಯೇ ಇಲ್ಲಿ ಮಾವಿನಕಾಯಿ ತುಂಬ ಬಿಟ್ಟಿತ್ತು, ಅಷ್ಟು ಕ್ಲಿಯರಾಗಿ ಕಾಣಿಸ್ತಾ ಇಲ್ಲ. ಓಕೆ, ಹಾಗೆ ಎಲ್ಲರನ್ನು ಮಾತಾಡಿಸಿ ಮತ್ತೆ ಹೊರಡಬೇಕಾದ್ರೆ ಕಪ್ಪಾಗೋಯ್ತು. ನಮ್ಮ ಅತ್ತೆ ಮಾವ ಕೂಡ ತುಂಬಾ ಶ್ರೀಧರ ಸ್ವಾಮಿಗಳ ಬಗ್ಗೆ ಹೇಳ್ತಿದ್ರು. ಯಾಕೆಂದರೆ ಇಲ್ಲೇ ಊರಲ್ಲೇ ನೋಡಿದ್ರಲ್ಲ ಅವ್ರು ತುಂಬ, ಸೊ ಹಾಗಾಗಿ ಅವ್ರು ತುಂಬ ಕತೆಗಳನ್ನು ಹೇಳ್ತಿದ್ರು. ಅಂತೂ ಹಬ್ಬ ಸಂತೃಪ್ತಿಯಿಂದ ಮುಗೀತು ಅನ್ನೋದು ತುಂಬ ಸಂತೋಷ ಕೊಡುವಂಥ ವಿಷಯ. ಅದು ಮನೆಯವ್ರ ಜೊತೆಗೆ ಆಶ್ರಮಕ್ಕೆ ಕೂಡ ಹೋಗಿ ಶ್ರೀಧರರ ಒಂದು ಕೃಪೆಯನ್ನು ಪಡೆದು ಬಂದಿರೋದು ಮತ್ತು ಸಂತೋಷದ ವಿಷಯ. ಮಗಳು ಜೊತೆಗಿದ್ದಿದ್ರೆ ಇನ್ನೂ ಖುಷಿಯಾಗ್ಬಿಡೋದು. ಖುಷಿ ಇಮ್ಮಡಿ ಆಗೋದು ಅಂತಾರಲ್ಲ, ಆ ಥರ. ಪರವಾಗಿಲ್ಲ, ಅವಳು ನೆಕ್ಸ್ಟ್ ಬರ್ತಾಳಲ್ಲ ಹೆಂಗೋ, ಆವಾಗ ಹೋಗಿ ಬಂದರೆ ಆಯಿತು. ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಕೇಳ್ಕೊಳ್ತಾ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗತ್ತೆ ಅಂತ ಭಾವಿಸ್ತೀನಿ. ಶ್ರೀಧರರ ಸ್ವಾಮಿಗಳ ಕೃಪೆ ನಿಮ್ಮೆಲ್ಲರ ಮೇಲೆ ಸದಾ ಇರಲಿ ಅಂತ ಕೇಳ್ಕೊತೀನಿ. ನಿಮ್ಮ ಸಪೋರ್ಟ್ಗೆ ನಾನು ಯಾವತ್ತೂ ಚಿರಋಣಿಯಾಗಿರ್ತೀನಿ. ಧನ್ಯವಾದಗಳು ಫ್ರೆಂಡ್ಸ್. Thank you. Bye.